ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲಕ್ಕಾಗಿರಲಿಲ್ಲ. ಹಾಗಾಗಿ ಈ ಹಿಂದೆ ಈ ಕ್ಷೇತ್ರದಲ್ಲಿ ಚುನಾವಣೆ ಆಡಿದಂಥ ಒಂದು ಅನುಭವ ಇತ್ತು. ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಇಬ್ಬರೂ ಖುದ್ದಾಗಿ ನಿಲ್ಲಬೇಕು ಅಂತೇಳಿ ಹೇಳಿದಂಥ ಸಂದರ್ಭದಲ್ಲಿ ಅವ್ರ ಮಾತು ಹೋಗೊಟ್ಟು ನಿಂತು ಸರಿಸುಮಾರು ಏಳು ತಿಂಗಳು ಕೆಲಸ ಮಾಡಿದ್ವಿ ನಾವು. ಈ ಬಾರಿ ಎಲ್ಲ ಅಭ್ಯರ್ಥಿಗಳನ್ನು ಏಳು ತಿಂಗಳು ಮೊದಲೇ ಅಧ್ಯಕ್ಷರು ಘೋಷಣೆ ಮಾಡಿದರು. ಖಂಡಿತ ಸಾಕಷ್ಟು ಹದಿನೆಂಟು ವರ್ಷಗಳಿಂದ ಸಾಕಷ್ಟು ಸಮಸ್ಯೆಗಳಾಗಿ ಉಳಿದಿದ್ವು. ಹಾಗಾಗಿ ಜನ ಬದಲಾವಣೆ ಬಯಸ್ತಿದ್ರು. ಜೊತೆಯಲ್ಲಿ ಸರ್ಕಾರ ಸರ್ಕಾರದ ಪರವಾಗಿರೋರನ್ನ ಗೆಲ್ಲಿಸಿದ್ರೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲಕ್ಕಾಗಿರಲಿಲ್ಲ. ಹಾಗಾಗಿ ಈ ಹಿಂದೆ ಈ ಕ್ಷೇತ್ರದಲ್ಲಿ ಚುನಾವಣೆ ಆಡಿದಂಥ ಒಂದು ಅನುಭವ ಇತ್ತು. ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಇಬ್ಬರೂ ಖುದ್ದಾಗಿ ನಿಲ್ಲಬೇಕು ಅಂತೇಳಿ ಹೇಳಿದಂಥ ಸಂದರ್ಭದಲ್ಲಿ ಅವ್ರ ಮಾತು ಹೋಗೊಟ್ಟು ನಿಂತು ಸರಿಸುಮಾರು ಏಳು ತಿಂಗಳು ಕೆಲಸ ಮಾಡಿದ್ವಿ ನಾವು. ಈ ಬಾರಿ ಎಲ್ಲ ಅಭ್ಯರ್ಥಿಗಳನ್ನು ಏಳು ತಿಂಗಳು ಮೊದಲೇ ಅಧ್ಯಕ್ಷರು ಘೋಷಣೆ ಮಾಡಿದರು. ಖಂಡಿತ ಸಾಕಷ್ಟು ಹದಿನೆಂಟು ವರ್ಷಗಳಿಂದ ಸಾಕಷ್ಟು ಸಮಸ್ಯೆಗಳಾಗಿ ಉಳಿದಿದ್ವು. ಹಾಗಾಗಿ ಜನ ಬದಲಾವಣೆ ಬಯಸ್ತಿದ್ರು. ಜೊತೆಯಲ್ಲಿ ಸರ್ಕಾರ ಸರ್ಕಾರದ ಪರವಾಗಿರೋರನ್ನ ಗೆಲ್ಲಿಸಿದ್ರೆ.